Hi friends, welcome back to my channel. ದಯವಿಟ್ಟು ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಫುಲ್ಲು ನೋಡಿ, ಯಾಕೆಂದರೆ ಈ ಬ್ಲಾಗಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ. ನಮ್ಮ ಅಕ್ಕರ ಬೆಳಗ್ಗೆನೇ ಎದ್ದು ಊರಿಗೆ ಹೊರಟರು. ಅವ್ರದ್ದು ಅರ್ಧ ಗಂಟೆ ಜರ್ನಿ ಅಷ್ಟೇ. ಸ್ಕೂಲಿತ್ತು ಮತ್ತು ಇವತ್ತು ಕೆಲಸ ಕೂಡ ಇದೆ, ಸೋಮವಾರ ಆಗಿರೋದ್ರಿಂದ ನನ್ನ ಮಗಳಲ್ಲೇ ಬಾಯ್ ಮಾಡ್ತಿದ್ದಾಳೆ. ಇವತ್ತು ನಮ್ಮ ಚೋಟು ಟಾಪಿಕ್ ಆಗಿರೋದ್ರಿಂದ ಅವನ್ನ ಆಪ್ರೇಷನ್ಗೆ ಇದು ಕರ್ಕೊಂಡು ಹೋಗ್ಬೇಕಾದ್ರೆ ಡ್ರೆಸ್ ಹಾಕಿರೋದು. ಅವನು ಅಷ್ಟು ಆ್ಯಕ್ಟಿವೇ ಇರಲಿಲ್ಲ. ನೋಡ್ಬೋದು ಈ ವಿಡಿಯೋದಲ್ಲಿ ಕೈ ಕಾಲು ಬಡಿಯೋದಾಗಿರ್ಬೋದು, ಕಣ್ಣು ನೋಡಿ ಇದರಲ್ಲಿ ಗೊತ್ತಾಗುತ್ತೆ ತುಂಬ ಕೆಳಗಡೆ ಬಿಡ್ತಿದ್ದಾನೆ. ಮುಂದೆ ಅನ್ನೋದನ್ನು ಅವನ್ನ ಎತ್ಕೊಂಡು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಕೊನೆವರೆಗೂ ನೋಡಿ, ಇಲ್ಲಾಂದರೆ ಅರ್ಥ ಆಗಲ್ಲ. ಇದು ಒಂದು ತ್ರೀ ಮಂತ್ಸ್ ಬೇಬಿ ಇದ್ದಾಗ ಇದು ಆಪ್ರೇಷನ್ ಮಾಡಿಸಿದ್ದು. ಪಾಪ ತುಂಬ ಸ್ಟ್ರಗಲ್ಸ್ನ ಅನುಭವಿಸ್ಬಿಟ್ಟಿದ್ದಾನೆ, ಏನೂ ಮಾಡೋಕ್ಕಾಗಲ್ಲ. ಇದಾದಮೇಲೆ ಆಪ್ರೇಷನ್ ಆದಮೇಲಿಂದು ವಿಡಿಯೋ ಇದೆ ಮುಂದೆ. ಇದು ಆಪ್ರೇಷನ್ ಆದಮೇಲಿನ ವೀಡಿಯೋ. ಈಗ ನೋಡಿ ಎಷ್ಟು ಚೆನ್ನಾಗಿ ಕೈ ಕಾಲೆಲ್ಲ ಬಡಿತಿದ್ದಾನೆ. ಅಂದರೆ ಅದು ಲಿಕ್ವಿಡ್ ಇದೆಯಲ್ವ, ಅದು ಬ್ರೈನ್ನ ಡ್ಯಾಮೇಜ್ ಮಾಡಿ ಪೆದ್ದನ್ ಥರ ಮಾಡಿಬಿಡ್ತಿತ್ತಂತೆ. ಅದು ಅಲ್ಲೇ ಇದ್ದಿದ್ದರೆ ಎರಡು ಮೂರು ವರ್ಷಕ್ಕೆ ಮಾಡಿಸಿದ್ರೆ ಅವ್ರು ಹೇಳ್ತಿದ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಅಂದರೆ ಅದಿದ್ದಷ್ಟು ಬ್ರೈನ್ ಡ್ಯಾಮೇಜ್ ಮಾಡ್ತಿತ್ತು. ಅದಕ್ಕೋಸ್ಕರ ಇವರು ಸ್ವಲ್ಪ ರಿಸ್ಕ್ ತೊಗೊಂಡು ತ್ರೀ ಮಂತ್ಸ್ ಬೇಬಿನಲ್ಲೇ ಆಪ್ರೇಷನ್ ಮಾಡಿಸ್ಬಿಟ್ರು. ಮುಂದೆ ನೋಡಿ ವಿಡಿಯೋದಲ್ಲಿ ಅವನು ಈಗ ಟೆನ್ ಮಂತ್ಸ್ ಬೇಬಿ.
ಹಾಯ್ ಮಚ್ಚತ್ತು ಇಲ್ಲಿ ಹಾಯ್. ನಾನು ಮಕ್ಕ ನೋಡ್ತಾವನೆ. ಅಕ್ಕ ಅಳ್ತಾವಳ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಇಲ್ಲಿ ಹೇಳಕ್ಕೆ ಬಂದಿರೋ ಟಾಪಿಕ್ ಅಂದರೆ ನಮ್ಮ ಚೋಟು ಬಗ್ಗೆ ಅಲ್ವಾ. ನಾನು ಚಿಕ್ಕ ವಯಸ್ಸಲ್ಲೇ ಏನೆಲ್ಲ ಸ್ಟ್ರಗಲ್ಸ್ ಫೇಸ್ ಮಾಡಿದ್ದಾನೆ ಅಂತ ಹೇಳಕ್ಕೆ ಅಂತ ಬಂದಿರೋದು. ಅವನು ಆ್ಯಕ್ಚುಲಿ ಅವ್ನು ನೈನ್ ಮಂತ್ಸ್ ಅವ್ರಮ್ಮ ಪ್ರೆಗ್ನೆಂಟ್ ಇದ್ದಾಗೇ ತಲೆಯಲ್ಲಿ ನೀರಿದೆ ಅಂತ ದಾನು ನನ್ನ ಮಗಳದ್ದು ಬೇರೆ ಸೌಂಡ್ ಏನು ತಲೆಯಲ್ಲಿ ನೀರಿದೆ ಅಂತ ಹೇಳಿ ಸ್ಕ್ಯಾನಿಂಗಲ್ಲಿ ಬಂದಿತ್ತು. ಅಯ್ಯೋ ಇವನಂತ ಇರಲ್ಲ, ನೀಚೆ ಹೋಗ್ಲಿ ಬೈ ಹ್ಞೂ ಬಾ. ಹ್ಞೂ ಆವಾಗ ನೋಡೋಣ ಸರೋಗುತ್ತೆ ಹುಟ್ಟಿದ ಮೇಲೂ ಅಥವಾ ಹಂಗೆ ಇದ್ದರೆ ತೋರಿಸ್ಬೇಕಾಗತ್ತೆ ಅಂತ ಹೇಳಿದರು. ಪಾಪ ಅವರಮ್ಮ ಇವನ್ನ ಎತ್ಕೊಂಡು ಬಾಣಂತಿಲಿ ತುಂಬ ಪಾಪ ತುಂಬ ಅಂದರೆ ಒಂದು ತ್ರೀ ಮಂತ್ಸ್ ಒಳಗಡೆ ತುಂಬ ಅನುಭವಿಸ್ಬಿಟ್ಟಿದ್ದಾರೆ. ಇವನಿಗೆ ಆಪ್ರೇಷನ್ ಆಗಿರೋದು ತ್ರೀ ಮಂತ್ಸಲ್ಲಿ. ಫಸ್ಟು ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ತಾಯಿದ್ರು ವಾಣಿ ವಿಲಾಸಲ್ಲಿ. ಅಲ್ಲಿ ಪಾಪ ಊಟ ನೀರು ಇಲ್ಲದೆ ಟೋಕನ್ ತೊಗೊಂಡು ಕಾಯ್ಕೊಂಡು ಕುತ್ಕೋಬೇಕಾಗಿತ್ತು. ಆದರೂ ಅವರು ಏನೂ ಗ್ಯಾರಂಟಿ ಕೊಡ್ತಾ ಇರಲಿಲ್ಲ. ಅದಕ್ಕೆ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ರು ಮಣಿಪಾಲಲ್ಲಿ ತೋರಿಸಿ.
ಮಣಿಪಾಲಲ್ಲಿ ತೋರಿಸಿ ನೋಡೋಣ, ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿ. ಅದಾದಮೇಲೆ ಮಣಿಪಾಲಲ್ಲಿ ತೋರಿಸಿದ್ಮೇಲೆ ಏಯ್ಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟ್ ಅವರು ಕೊಟ್ಟಿದ್ರು, ಇನ್ನು ಟ್ವೆಂಟಿ ಅಂದರೆ ಇಪ್ಪತ್ತು ಪರ್ಸೆಂಟ್ ನಾವು ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಆಮೇಲೆ ಇಲ್ಲಿ ತಲೆಯಲ್ಲಿ ಈ ಸೈಡು ಇಲ್ಲಿ ಪೈಪ್ ಕಾಣಿಸುತ್ತೆ ಅನಿಸುತ್ತೆ, ಇಲ್ಲಿ ಪೈಪ್ ಹಾಕಿ ಹೊಟ್ಟೆಗೆ ಹೊಟ್ಟೆಲೊಂದು ಆಪ್ಷನ್ ಆಗಿದೆ, ಅಲ್ಲಿಗೆ ಕನೆಕ್ಷನ್ ಕೊಟ್ಟಿದ್ದಾರೆ. ಅಂದರೆ ತಲೆಯಲ್ಲಿ ನೀರಿರೋದ್ರಿಂದ ಅದನ್ನ ಹತ್ತಿ ಕುಟ್ಕೊಳಕ್ತಿರಲಿಲ್ಲ, ಅದು ನೀರು ತುಂಬ್ಕೊಂಡು ತುಂಬ್ಕೊಂಡು ತುಂಬ ದಪ್ಪ ಆಗಿ ಬ್ರೈನೆಲ್ಲ ಡ್ಯಾಮೇಜ್ ಮಾಡಿಬಿಡ್ತಿತ್ತಂತೆ. ಅದು ಲಿಕ್ವಿಡ್, ಅದು ಲಿಕ್ವಿಡ್ ಥರ ಅದು ಹೋಗೋದು ಅವನಿಗೆ ನರ್ವಸ್ ಸಿಸ್ಟಮಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಪೈಪ್ ಹಾಕಿ ಹೊಟ್ಟೆ ಕನೆಕ್ಷನ್ ಕೊಟ್ಟಿದ್ದಾರೆ. ಕಣ್ಣು ಫುಲ್ಲು ಕೆಳಗಡೆ ಬಿಡ್ತಿದ್ದೆ, ಇವಾಗ ಸ್ವಲ್ಪ ಪರವಾಗಿಲ್ಲ. ಫುಲ್ಲು ಕೆಳಗಡೆ ಬಿಡ್ತಿದ್ದ. ನೀವು ಆ ಥರ ಮಕ್ಕಳನ್ನ ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ಬೋದು, ಆ ಥರನೇ ಬಿಡ್ತಿದ್ದೆ ಇವನನ್ನು. ಇವಾಗ ಸ್ವಲ್ಪ ಆಪ್ರೇಷನ್ ಆದಮೇಲೆ ಪರವಾಗಿಲ್ಲ, ದೇವ್ರ ದಯೆಯಿಂದ ಚೆನ್ನಾಗಾದ್ರೇ ಸಾಕು. ಹತ್ತು ಇನ್ನು ಹತ್ತು ವರ್ಷಕ್ಕೇನೆ ಆಪ್ರೇಷನ್ನು? ಇವನು ಹತ್ತು ವರ್ಷ ಆದಮೇಲೆ ಏನು ಏನಕ್ಕೆ ಮಾಡಿಸ್ರು ಮಾಡಿಸ್ಬೋದು, ಬಿಟ್ಟರು ಬಿಡ್ಬೋದಾ? ಮಾಡಿಸ್ರು ಮಾಡಿಸ್ಬೋದಂತೆ, ಅದು ಹಂಗೆ ಇದ್ದರೂ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳವ್ರೆ. ಹ್ಞೂ ಬಿಟ್ಟೋಯ್ತೀವಿ ಈಗ, ನಾವು ಊರಿಗೆ ಹೋಯ್ತೀವಿ. ಈಗ ಊರಿಗೆ ಹೋಗೋಣ ಅಂತ ರೆಡಿ ಆಗಿ ಆಗಿದ್ದೀನಿ. ನನ್ನ ಮಗ್ಳಿಗೆ ರೆಡಿ ಮಾಡ್ತಾವಳೆ. ಇಷ್ಟು ಸಣ್ಣ ಸ್ವಲ್ಪ ಪಾಪ ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ಬಿಟ್ಟವನೆ ಅಲ್ವಾ ಮಗನೇ? ಎಷ್ಟು ಬೇಜಾರಾಗುತ್ತೆ ಪಾಪ, ಯಾಕೆ ದೇವ್ರ ಮಕ್ಳಿಗೆ ಈ ಥರ ಎಲ್ಲ ಕೊಡ್ತಾರೋ ಅನಿಸ್ತೈತೆ. ಚೋತು ಚೋಟು ಅಂದರೆ ಸಾಕು ನನ್ನ ಮಗ ಅಲ್ಲ ಮಗನೇ? ಎಲ್ಲ ಮಗನೇ ಅಕ್ಕಂಗೆ ರೆಡಿ ಮಾಡೋಣ.
ಚೋಟುದ ಚೋಟು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾವು ಊರಿಗೆ ಹೋಗೋಣ ಅಂತ ಹೇಳಿ ನನ್ನ ಮಗಳು ರೆಡಿ, ನಾನು ರೆಡಿ ಆಗಿ ಕೂತಿದ್ದೆ ಆಲ್ರೆಡಿ. ಅವಳನ್ನ ರೆಡಿ ಮಾಡಿ, ಪಾಪ ಅವನ ಹತ್ರ ಏನೇ ಇದ್ರೂ ಬಿಡ್ತಾ ಇರಲಿಲ್ಲ, ಎಲ್ಲ ಕಿತ್ಕೊಂಡ್ಬಿಡ್ತಿದ್ಲು. ಅದಕ್ಕೆ ಅವಳು ಬಂದರೆ ಸಾಕು ಅವನು ಅತ್ತೆ ಬಿಡ್ತಿದ್ದ, ಕಿತ್ಕೊಂಡ್ಬಿಡ್ತಾಳೆ ಅಂತ. ಅವನ ಹತ್ರ ಏನು ಆಟ ಸಾಮಾನು ಬಿಡ್ತಿರಲಿಲ್ಲ, ಲಗೇಜ್ ಎಲ್ಲ ರೆಡಿಯಾಗಿತ್ತು. ಇವಳಿಗೂ ಶೂಸ್ ಎಲ್ಲ ಹಾಕಿ ರೆಡಿ ಮಾಡಿ, ನಂಗಂತೂ ಅಲ್ಲಿಂದ ಅವನ್ನ ಬಿಟ್ಟು ಬರೋಕ್ಕೆ ಬೇಜಾರಾಗ್ತಾಯಿತ್ತು. ತುಂಬ ಚೆನ್ನಾಗಿ ಅಂದರೆ ನಮ್ಮನ್ನೆಲ್ಲ ಒಪ್ಕೊಂಡ್ಬಿಟ್ಟಿದ್ದ. ನೋಡ್ತಾ ಇದ್ದೆ ಏನಕ್ಕೆ ಹಿಂಗೆ ಹೋಗ್ತಾವ್ರ ಅಂತ.
ನನ್ನ ತಂಗಿ ಮನೆಯಿಂದ ಬಂದ್ವಿ ಫೈನಲಿ. ಅಲ್ಲಿಂದ ಬಂದು ನನಗಂತೂ ಯಾಕೋ ಶೋಲ್ಡರೆಲ್ಲ ಫುಲ್ಲು ಪೇಯ್ನ್ ಆಗಿಬಿಟ್ಟಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನನ್ನ ಮಗಳಿಗೆ ಊಟ ತಿನ್ನಿಸಿ ಬರ ಅಲ್ಲಿ ಹೊರಟಾಗ ಹನ್ನೆರಡುವರೆ, ಇಲ್ಲಿ ಬರೋಷ್ಟ್ರಲ್ಲಿ ಟೂ ಓ ಕ್ಲಾಕ್ ಆಗಿತ್ತು. ಒಟ್ಟು ಒಂದೂವರೆ ಅವರ್ ಜರ್ನಿ ಅನಿಸುತ್ತೆ. ಹೆಂಗಾಯ್ತು ಅಂದರೆ ಸದ್ಯ ನಾವೆಲ್ಲೂ ಮಳೆಗೆ ತಗ್ಲಾಕೊಳ್ಳಿಲ್ಲ. ನಾವು ಇಲ್ಲಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಒಂದೂವರೆ ಕಿಲೋಮೀಟ್ರ್ ಅಷ್ಟು ದೂರಲ್ಲಿ ಮಳೆ ಹುಯ್ದು ಹುಯ್ದು ರೋಡೆಲ್ಲ ಕ್ಲೀನ್ ಮಾಡಿ ಹೊರ್ಟೋಗಿತ್ತು. ಯಪ್ಪ ದೇವ್ರೇ, ನಮಗಂತೂ ಮಳೇಲಿ ತಗ್ಲಾಕೊಳ್ಳಿಲ್ವಲ್ಲ ಅಂತ ಅಂದ್ಕೊಂಡು ಬಂದ್ವಿ. ಅದಾದಮೇಲೆ ಈಗ ನನ್ನ ಮಗಳಿಗೆ ಅವರಪ್ಪನೇ ಇವತ್ತು ಹಾಲು ಕಾಯಿಸ್ಕೊಟ್ಟು ಹಾಲು ಕುಡಿದ್ಲು. ಯಾಕೋ ನಂಗೆ ಒಂಥರ ಜರ್ನಿ ಮಾಡಿದ್ರೇ ಆಗಲ್ಲ, ಟಯರ್ಡ್ ಅನಿಸುತ್ತೆ. ಅದಾದಮೇಲೆ ನಾವು ನನ್ನ ತಂಗಿ ಮನೆ ಹತ್ರ ಸರ್ವಸಿದ್ಧಿ ಗಿಡ ಅಂತ, ಅದು ಫುಲ್ ಈಗ ಫೇಮಸ್ ಅನಿಸುತ್ತೆ. ನೋಡೋಣ, ಒಂದು ಏನೋ ಒಂದು ನಂಬಿಕೆಯಿಂದ ಹಾಕೋಣ ಅಂತ ಹೇಳಿ ನಾವು ತಗೊಂಬಂದಿದ್ದೀವಿ. ಕೆಳಗಡೆ ಇದೆ ಅದು, ಬುಡ ಸಮೇತ ಬುಡ ಸಮೇತ ತರೋಕ್ಕೆ ಹೋದ್ಲು. ಬಟ್ ಅದು ಪಾಪ ಅಷ್ಟಷ್ಟಿಗೆ ಮುರ್ಕೊಂಡ್ಬಿಡ್ತಿತ್ತು. ಅದು ದಿಂಡು ದಿಂಡಿತ್ತಲ್ಲ, ಅಲ್ಲಿ ಮುರ್ಕೊಂಡ್ಬಿಡ್ತಿತ್ತು. ಪರವಾಗಿಲ್ಲ, ಅದು ಈ ಇದು ಸೀಮೆ ಹುಲ್ಲೆಲ್ಲ ಹಾಕಿದ್ರೆ ಹೇಗೆ ಕಡ್ಡಿ ಕಡ್ಡಿ ಹಾಕಿದ್ರೆ ಬರುತ್ತಲ್ಲ, ಆ ಥರ ಬರುತ್ತೆ ಅಂತ ಅಂತ ಎಲ್ಲರೂ ಹೇಳ್ತಾರಲ್ವ, ಅದಕ್ಕೋಸ್ಕರ ಸಾಕು ಕಡ್ಡಿನೇ ಸಾಕು, ಅದರಲ್ಲೇ ಚಿಗುರು ಬರುತ್ತೆ, ಬೇರು ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಅದನ್ನೇ ತಂದಿದ್ದೀವಿ. ಅವರಪ್ಪ ಈಗ ಹಸುಗಳು ಟೈಮ್ ಅಲ್ವಾ, ಈಗಾಗಲೇ ಫೋರ್ ತರ್ಟಿ ಆಯ್ತಾ ಬಂತು. ಮತ್ತು ಈಗ ಮಳೆ ಬರ್ತಿದೆ, ಅದಕ್ಕೋಸ್ಕರ ಅವರಪ್ಪ ಹಸು ಕಟ್ಟಾಕಿ ಬರೋಕ್ಕೆ ಹೋಗಿದ್ದಾರೆ. ಬಂದಮೇಲೆ ಮಳೆ ಹೋಯ್ತು, ಸ್ವಲ್ಪ ಭೂಮಿನೆಲ್ಲ ಇದಾಗುತ್ತಲ್ವ, ಹೋಗಿ ಅದನ್ನು ಹಾಕ್ಬಿಡ್ಬೇಕು. ಯಾಕೆಂದರೆ ಅದು ಒಣಗಿಸ್ಬಾರ್ದು ಅಲ್ವಾ. ಒಣಗಿದ್ರೆ ಬರುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ, ಒಣಗಿದ್ರು ಬರಬಹುದು. ಅಂದರೆ ಒಂದೊಂದು ಸೀಮೆ ಕಡ್ಡಿ ಒಣಗಿರೋ ಹತ್ರನೇ ಚಿಗುರ್ಕೊಂಬಿಡುತ್ತೆ, ಗೊತ್ತಿಲ್ಲ. ತಂದಿದ್ದೀವಲ್ವ, ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ, ಅವರಪ್ಪ ಬಂದಮೇಲೆ ನೋಡ್ಬೇಕು ಏನು ಹೇಳ್ತಾರೋ. ಮಳೆ ಬರ್ತದೆ ನಾಳೆ ಹಾಕೋಣ ಅಂತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ತೋರಿಸ್ತಾ ಅದು ತೆನೆ ಎಲ್ಲ ಇತ್ತು. ನಾನು ಏನಕ್ಕೆ ಗಾಡೀಲಿ ಹಿಂಗೆ ಇಟ್ಟಿದ್ಲು ಪಾಪ ಕಟ್ ಮಾಡಿ, ತೆನೆ ಎಲ್ಲ ಹಿಂಗೆ ಗಾಳಿಗಾಡ್ತಿತ್ತು. ಅದಕ್ಕೆ ಮುದ್ದಾಕ್ಬಿಟ್ಟೆ, ತೋರಿಸ್ದೆ ಇಲ್ಲ ಅಂದರೆ ಯಾವ ಥರ ಇರ್ತಿತ್ತು ಅಂತ.